ನಮ್ಮ ಕರ್ನಾಟಕದಲ್ಲಿ ಅನೇಕ ರಾಜಮನೆತನಗಳು ಸ್ವತಂತ್ರ ಹೋರಾಟಗಾರರು ಜನಿಸಿದ ಪುಣ್ಯಭೂಮಿ. ಅದರಲ್ಲಿ ಒನಕೆ ಓಬವ್ವ, ಸಂಗೊಳ್ಳಿ ರಾಯಣ್ಣ ಮತ್ತು ಇಮ್ಮಡಿ ಪುಲಕೇಶಿ ಮುಂತಾದವರು ದೇಶಕ್ಕಾಗಿ ಮತ್ತು ಕನ್ನಡ ನಾಡಿಗಾಗಿ ಹೋರಾಡಿದ ಮಹಾನರು. ಅಂತವರ ಒಂದು ಚಿತ್ರಣವನ್ನು ನೃತ್ಯದ ಮೂಲಕ ತೋರಿಸಲಿದ್ದಾರೆ ಮತ್ತು ನಮ್ಮ ಕರ್ನಾಟಕದ ಗತವೈಭವವನ್ನು ಸಾರುವ ನಮ್ಮ ಕರುನಾಡು ಎಂಬ ನೃತ್ಯವನ್ನು ಮಾಡಲು ಬರುತ್ತಿದ್ದಾರೆ ನಮ್ಮ ಕೇಂದ್ರೀಯ ವಿದ್ಯಾಲಯದ ವಿದ್ಯಾರ್ಥಿಗಳು.
ಸಾವಿರ ಗಜಬಲವು ತೋಳಲ್ಲಿ ತುಂಬಿ ವೈರಿಗಳ ಶಿರ ಮೇಲೆ ಬೀಸಿದಳು ಒನಕೆ. ತುಂಡವನ್ನು ಚೆಂಡಾಡಿ ಎದೆ ಬೆಳೆದು ಬಲಿಗೆ ಏನಾಗುತ್ತಿದೆ ಎಂದು ತಿಳಿಯದು ಸೈನ್ಯಕ್ಕೆ. ವನಿತೆ ಓಬವ್ವ, ವೀರ ವನಿತೆ ಓಬವ್ವ.
ರಾಜಾಧಿರಾಜ ದಕ್ಷಿಣ ಪಥೇಶ್ವರ ಗಂಡರ ಗಂಡ ಧೀರ ಪ್ರಚಂಡ ಕರ್ನಾಟಕ ಸ್ವಪ್ನ ರತ್ನ ಶ್ರೀ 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 ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ.
ವೀರಬಲದ ವೀರಾಗ್ನಿ, ಶೂರತನದ ಶೂರಾಗ್ನಿ, ಎಂಟೆದೆಯ ಗಂಡುಗಲಿ, ಸಮರದಲ್ಲಿ ವೀರಕಲಿ. ವೀರಬಲದ ವೀರಾಗ್ನಿ, ಶೂರತನದ ಶೂರಾಗ್ನಿ, ಎಂಟೆದೆಯ ಗಂಡುಗಲಿ, ಸಮರದಲ್ಲಿ ವೀರಕಲಿ. ದಕ್ಷಿಣದ ಪತೇಶ್ವರ, ಕರ್ನಾಟಕ ಪರಮೇಶ್ವರ.
ಸಾವಧಾನ, ಕೆಣಕಬೇಡ ಕೆಣಕಬೇಡ, ಸಾವಧಾನ, ಇಣುಕಬೇಡ ಇಣುಕಬೇಡ, ಸಾವಧಾನ, ಶರಣೆಂದರೆ ರಕ್ಷಿಸುವ, ಸಾವಧಾನ, ಎದುರು ನಿಂತ್ರೆ ಸಂಹರಿಸುವ. ಇಮ್ಮಡಿ ಪುಲಕೇಶಿ ಪುಲಕೇಶಿ,
ಇಮ್ಮಡಿ ಪುಲಕೇಶಿ ಪುಲಕೇಶಿ.
ಕೆಂಪು ಹಳದಿ ಬಾವುಟಕ್ಕೆ ಮೆರಗು ತಂದ ಸಾಮ್ರಾಟ, ನಮಿಸಿ ಸ್ಮರಿಸುವ ಅವನ ಸಾಧನೆ. ಗೋದಾವರಿ ತೀರದಿಂದ ಕಾವೇರಿ ಮಡಿಲವರೆಗೆ ಹಾರಿಸಿದನು ವಿಜಯ ಯಾತ್ರೆಯ. ಚಾಲುಕ್ಯ ಚಕ್ರವರ್ತಿ, ಚಾಲುಕ್ಯ ಪರಮೇಶ್ವರ, ಕರ್ನಾಟ ಬಲದ ಸಿಂಹ, ಗಂಡುಗಲಿ ಕನ್ನಡಿಗ, ವೀರಧೀರ ಶೂರ ರಣರಂಗ ಕಲಿ.
ಇಮ್ಮಡಿ ಪುಲಕೇಶಿ ಪುಲಕೇಶಿ,
ಇಮ್ಮಡಿ ಪುಲಕೇಶಿ ಪುಲಕೇಶಿ.
18ನೇ ಶತಮಾನದ ಐತಿಹಾಸಿಕ ಹಿನ್ನೆಲೆ ಇರುವ ಕಿತ್ತೂರ ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯ ನಿಸ್ವಾರ್ಥ ಜೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ತಾಯಿಗಿಂತಲೂ ತಾಯಿ ನಾಡೆ ದೊಡ್ಡದೆಂದು ಸಾರಿ ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ, ಕರುನಾಡಿನ ಜನರ ಮನಮನೆಗಳಲ್ಲಿ ಕ್ರಾಂತಿ ಜ್ಯೋತಿ ಹಚ್ಚಿದ ವೀರಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಗಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಇದು ಗಂಡು ಗಲಿಗಳ ಬೀಡು. ಬಂಡು ಮಾಡದ ದಂಡು ಬಂಡಾಯವೆತ್ತಿದೆ ನುಂಡು, ಬಂಡು ಮಾಡದ ದಂಡು ಬಂಡಾಯವೆತ್ತಿದೆ ನುಂಡು. ಕಾಡು ಮೇಡನು ಅಲೆದು ಕಟ್ಟುಪಾಡನು ಮುರಿದು, ಕಾಡು ಮೇಡನು ಅಲೆದು ಕಟ್ಟುಪಾಡನು ಮುರಿದು, ಫಿರಂಗಿ ಪುಂಡರ ರುಂಡವ ಕಡಿಯಲು ಶಸ್ತ್ರಧಾರಿ ಶಕ್ತಿಯಾಗಿ ನುಗ್ಗಿದೆ ನೋಡು. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು.
ರಾಷ್ಟ್ರಪ್ರೇಮಿ ಸಂಗೊಳ್ಳಿ ರಾಯಣ್ಣ ಮರಣವಾದ ಸುಮಾರು 116 ವರ್ಷಗಳ ನಂತರ ನಟ್ಟ ನಡು ರಾತ್ರಿಯಲ್ಲಿ ದೇಶ ಬಿಟ್ಟು ಹೋಗುವ ಪ್ರಸಂಗ ಬ್ರಿಟಿಷರಿಗೆ ಬಂದೊದಗಿತು. ಅಚ್ಚರಿ ಏನೆಂದರೆ ರಾಯಣ್ಣನ ಹುಟ್ಟಿದ ದಿನವಾದ ಆಗಸ್ಟ್ 15ರಂದೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು. ಗಲ್ಲಿಗೇರಿದ ದಿನವಾದ ಜನವರಿ 26ರಂದೇ ಭಾರತ ಗಣರಾಜ್ಯವಾಗಿತ್ತು. ದೇಶಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೆಜ್ಜೆ ಹೆಜ್ಜೆಗೂ ಭವ್ಯ ಇತಿಹಾಸವನ್ನು ನೆನಪಿಸುವ ಅರಮನೆಗಳು, ಶಾಸನಗಳು, ಕೋಟೆ ಕೊತ್ತಲಗಳು, ಗುಮ್ಮಟಗಳು, ಐತಿಹಾಸಿಕ ದೇವಾಲಯಗಳು, ಧಾರ್ಮಿಕ ಕ್ಷೇತ್ರಗಳು, ಗಂಗಾ, ಕದಂಬ, ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳ ಮುಂತಾದ ವೀರ ರಾಜವಂಶಗಳು ಆಳಿದ ಹೆಮ್ಮೆಯ ನಾಡಿದು. ಈ ಮಣ್ಣಿನ ಗುಣವಾದ ಸರ್ವಧರ್ಮ ಸಮನ್ವಯತೆಯನ್ನು ಸಾರುತ್ತಿವೆ. ಹೀಗೆ ಒಂದೇ ರಾಜ್ಯದಲ್ಲಿ ಹಲವು ಪ್ರಪಂಚಗಳನ್ನು ಸೃಷ್ಟಿಸಿವೆ.
ಊರಂದ್ರೆ ನಮ್ಮೂರು, ಕೊನೆವರೆಗೂ ಬೇರೂರು, ಸಿರಿತನಕ್ಕೆ ಹೆಸರೂರು, ಹಸಿರು ಬಣ್ಣದ ತವರೂರು. ಕನ್ನಡಾಂಬೆ ಮಡಿಲಲ್ಲಿ, ಕೆಂಪೇಗೌಡ ನೆರಳಲ್ಲಿ, ಉಸಿರು ಉಸಿರಿನಲ್ಲಿ ನೋಡು ಕನ್ನಡ, ನಮ್ಮ ಎದೆಯ ಸೀಳಿ ನೋಡು ನೀ ಕನ್ನಡ. ಜೈ ಕನ್ನಡ, ಜೈ ಕನ್ನಡ, ಜೈ ಕನ್ನಡ, ಜೈ ಕನ್ನಡ.
ಜೋಗದ ಸಿರಿ ನೋಡು, ಬಾಂಧವ್ಯ ಹಳೆಬೀಡು, ಬಾದಾಮಿ ಐಹೊಳೆ ಗುಹೆಗಳ ಗೂಡು, ಮೈಸೂರ ಸೊಗಡು, ಹುಬ್ಬಳ್ಳಿ ಬೆಡಗು, ಸಂಸ್ಕಾರ ಸಂಸ್ಕೃತಿಗೆ ನಮ್ಮ ಕೊಡಗು. ಕವಿಗಳ ತವರು ನಮ್ಮ ಊರು, ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರು, ಜ್ಞಾನಪೀಠಕ್ಕೆ ಎಂಟು ಗರಿಯು, ಸಹನಶೀಲತೆ ನಮ್ಮ ಗೆಲುವು. ಬನ್ನಿ ಎಲ್ಲಾರು ನೀವು ನಮ್ಮೋರು, ಸೇರಿ ಕಟ್ಟೋಣ ಸುಂದರ ನಾಡು.
ಜೈ ಕನ್ನಡ, ಜೈ ಕನ್ನಡ.
ಚಿತ್ರದುರ್ಗದ ಕೋಟೆ ಎಷ್ಟೇ ಬಲಶಾಲಿ ನಮ್ಮ ಮಣ್ಣಿನ ಮಕ್ಕಳು, ನಮ್ಮ ಮಂಡ್ಯದ ಸಕ್ಕರೆಯ ಗುಣವ ಹೊಂದಿರೋ ಜನರೇ ಎಲ್ಲೆಲ್ಲೂ ಸರಳತೆಗೆ ಸಿಗುವರು ಇಲ್ಲಿ ಮೇಡಮ್ ಸುಧಾ ಮೂರ್ತಿ. ಪರಿಸರ ರಕ್ಷಣೆಗೆ ಸಾಲು ಮರದ ತಿಮ್ಮಕ್ಕನವರೇ ಸ್ಫೂರ್ತಿ. ನಡೆದಾಡುವಂತ ದೇವರಿರುವ ನಮ್ಮದೊಂದು ಪುಣ್ಯ ನೆಲ, ನೊಂದು ಬೆಂದು ಬಂದ ಜೀವಗಳಿಗೆ ಶಾಂತಿ ನೀಡುವಂತ ಧರ್ಮಸ್ಥಳ. ಚಿಕ್ಕಮಗಳೂರಿನ ಕಾಫಿ ತೋಟ ಬೀರೋ ಅತಿ ಸುಮಧುರ ಪರಿಮಳ. ಕರ್ನಾಟಕವ ಹಾಡಿ ಹೊಗಳಲು ಏಳೇಳು ಜನ್ಮಗಳು ಕೂಡ ಸಾಲಲ್ಲ.
ಗಂಗೆ ತುಂಗೆ ಕಾವೇರಿ ಭದ್ರೆ ಮಡಿಲಲ್ಲಿ, ಕನ್ನಡಾಂಬೆ ಗಡಿಯಲ್ಲಿ, ಸಿರಿತನಕ್ಕೆ ಕೊನೆಯಲ್ಲಿ. ಕಾವೇರಿ ಒಲಿದಳು, ನೀರಾಗಿ ಹರಿದಳು, ಹಳ್ಳ ಕೊಳ್ಳ ತುಂಬಿ ನಮಗೆ ಹಸುರಾದಳು. ಕಾವೇರಿ ಭೂಮಿ ಬೇರು, ಸೆಲೆಯಾಗಿ ಸೇರಿದಳು ಸೂರು. ನದಿಗಳ ನಾಡು ನಮ್ಮ ಬೀಡು, ಸುತ್ತಿ ನೋಡು ಕಾಡು ಮೇಡು, ಎಲ್ಲೂ ಇಲ್ಲ ಇಂಥ ನಾಡು, ಊರೂರೆಲ್ಲ ಸುತ್ತಿ ನೋಡು.
ಈ ಒಂದು ಸ್ತಬ್ಧ ಚಿತ್ರ ಟ್ಯಾಬ್ಲೋದಲ್ಲಿ ಪ್ರಶಸ್ತಿ ಪಡಿತಕ್ಕಂಥ ಶಾಲೆಗಳಿಗೆ ಗೌರವಾನ್ವಿತ ವ್ಯವಸ್ಥಾಪಕ ನಿರ್ದೇಶಕರು ಈ ಒಂದು ಪ್ರಶಸ್ತಿಯನ್ನು ವಿತರಿಸಬೇಕು. ಈ ಒಂದು ಬಹುಮಾನವನ್ನು ಪಡೆಯತಕ್ಕಂಥ ಶಾಲೆ ಕೇಂದ್ರೀಯ ವಿದ್ಯಾಲಯ ಹಟ್ಟಿ. ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ಮೊದಲ ಬಹುಮಾನ ಪಡೆಯತಕ್ಕಂಥ ಶಾಲೆ ಕೇಂದ್ರೀಯ ವಿದ್ಯಾಲಯ ಹಟ್ಟಿ.
Evolution. This is the future.